ವಕೀಲರಿಗೆ ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದಂತ ವಕೀಲರಿಗೆ
ಬಂಧಿಸಿ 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 ಬಂಧಿಸಿ. ನ್ಯಾಯಮೂರ್ತಿಗಳ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಸುಪ್ರೀಂ ಕೋರ್ಟಿನ ಜಡ್ಜ್ BR Gavai ಅವರ ಮೇಲೆ ಸುಪ್ರೀಂ ಕೋರ್ಟಿನ ಕಾರ್ಯಕಲಾಪಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ವಕೀಲ ರಾಕೇಶ್ ಕಿಶೋರ್ ಅಂತ ಹೇಳಿ, ಅವನ ಹೆಸರು ರಾಕೇಶ್ ಕಿಶೋರ್ ಅಂತ ಹೇಳಿ ವಕೀಲನೊಬ್ಬ ಅವರ ಮೇಲೆ ಕಲಾಪಗಳು ನಡೆಯುವಂಥ ಸಂದರ್ಭದಲ್ಲಿ ಯಾವುದೋ ಒಂದು ವಿಚಾರವನ್ನು ಪ್ರಕರಣದ ಬಗ್ಗೆ ಚರ್ಚೆ ನಡೀತಿರೋ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಒಂದು ಶೂವನ್ನು ತೆಗೆದು ಮುಖ್ಯ ನ್ಯಾಯಾಧೀಶರ ಕಡೆಗೆ ಎಸೆದಾನೆ. ಆವಾಗ ಎಸ್ಬಿಟ್ಟು ಅವನು ಸನಾತನ ಧರ್ಮಕ್ಕೆ ಜಯವಾಗಲಿ, ಸನಾತನ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳಿ ಅವನು ಘೋಷಣೆಗಳನ್ನ ಕೂಗ್ತಾನೆ. ಅವನು ಯಾವುದೋ ಒಂದು ದೇವಸ್ಥಾನದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವ್ರ ಮೇಲೆ ಒತ್ತಡ ಹೇರಲಿಕ್ಕೆ ಮುಖ್ಯ ನ್ಯಾಯಾಧೀಶರ ಮೇಲೆ ಅದ್ರ ಬಗ್ಗೆ ತೀರ್ಪು ಕೊಡಿ, ಅದನ್ನ ಜೀರ್ಣೋದ್ಧಾರ ಮಾಡಬೇಕು, ಅದು ಯಾವ ಪ್ರಕರಣ ಏನು ಅನ್ನೋದು ಇದೆ ಮ್ಯಾಟ್ರ್ ಇದೆ. ಅದು. ಗವಾಯಿ ಅವ್ರ ಮೇಲೆ ಇದ್ದಕ್ಕಿದ್ದಂತೆ ಅವನು ಶೂ ಎಸೆದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಆ ಪ್ರಕರಣಕ್ಕಿಂತ ಒಂದು ವಾರ ಮುಂಚೆ RSSನವರು ಇನ್ವೈಟ್ ಮಾಡಕ್ ಬರ್ತಾರೆ ಚೀಫ್ ಜಸ್ಟಿಸ್ ಗವಾಯಿ ಅವರಿಗೆ, ನಮ್ಮ ಕಾರ್ಯಕ್ರಮಕ್ಕೆ ನೀವು ಮುಖ್ಯ ಅತಿಥಿಗಳಾಗಿ ಬರಬೇಕು ಅಂತ ಹೇಳಿ. ಆದ್ರೆ ಅವರು ಇಲ್ಲ, ನಾನು ಡಾಕ್ಟರ್ BR Ambedkar ಅವರನ್ನ ಓದ್ಕೊಂಡಿದ್ದೀನಿ, ಅವರ ತತ್ವ ಸಿದ್ಧಾಂತಗಳಲ್ಲಿ ನಾನು ಜಡ್ಜ್ ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸಂವಿಧಾನದ ಅಡಿಯಲ್ಲಿ. RSSಗೂ ನನ್ನ ವಿಚಾರಕ್ಕೂ ಅಂಬೇಡ್ಕರ್ ವಿಚಾರಗಳಿಗೂ ತದ್ವಿರುದ್ಧ ಆಗಿರೋದ್ರಿಂದ ನಾನು ಅದಕ್ಕೆ ಬರೋಕ್ಕಾಗಲ್ಲ ಅಂತ ಹೇಳಿ ಒಂದು ಮಾತನ್ನ ಕೊಡ್ತಾರೆ ಅವರು. ಹಂಗಾಗಿ ರಿಜೆಕ್ಟ್ ಮಾಡ್ತಾರೆ, RSSನವರ ಆಹ್ವಾನವನ್ನ ತಿರಸ್ಕರಿಸ್ತಾರೆ ಅವರು. ಇದನ್ನ ಮನಸ್ಸಲ್ಲಿಟ್ಕೊಂಡಂತ ಈ ಕಿಶೋರ್, ರಾಕೇಶ್ ಕಿಶೋರನ್ನ ಸನಾತನವಾದಿ, ಜಾತಿವಾದಿ, ಧರ್ಮಾಂಧ, ಇದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಆ ಗವಾಯಿ ಅವರು ಏನು ಸನಾತನ ಧರ್ಮದ ವಿರುದ್ಧವಾಗಿ, ಅಂದ್ರೆ RSSಗೆ ಕಾರ್ಯಕ್ರಮಕ್ಕೆ ಹೋಗ್ಲಿಲ್ಲ ಅಂದ್ರೆ ಅವರು ಸನಾತನ ಧರ್ಮದ ವಿರುದ್ಧವಾಗಿದ್ದಾರೆ ಅಂತ. ಯಾಕೆ ಸನಾತನ ಧರ್ಮದ ವಿರುದ್ಧವಾಗಿದ್ದಾರೆ ಈ ಜಡ್ಜು ಅಂತ. ಆದ್ರೆ ಅಂಬೇಡ್ಕರ್ ಬರೆದಂತ ಸಂವಿಧಾನ, ಪಾರ್ಲಿಮೆಂಟು, ಸಂಸತ್ತು, ಆ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಸುಪ್ರೀಂ ಕೋರ್ಟು ಯಾವುದೇ ಒಂದು ಜಾತಿವಾದಿ ಸಂಘಟನೆಗೆ ಹೋಗಕ್ಕಾಗುತ್ತಾ? ಅದು ಹಣೆಪಟ್ಟಿ ಹೊತ್ಕೊಂಡಿದೆ. ಅದು ಕೆಲವೊಂದು ಸಂಘಟನೆಗಳು, ಸಂಘ ಪರಿವಾರದ ಕೆಲವು ಸಂಘಟನೆಗಳು ಜಾತಿ ಹಣೆಪಟ್ಟಿಯನ್ನ ಕಟ್ಕೊಂಡಿದ್ದಾವೆ, ಧರ್ಮಾಂಧತೆಯನ್ನ ಕಟ್ಕೊಂಡಿದ್ದಾವೆ ಅವು. ಅಂತ ಕಾರ್ಯಕ್ರಮಕ್ಕೆ ನಾನು ಬರಲ್ಲ, ನಾನೊಬ್ಬ ಚೀಫ್ ಜಸ್ಟಿಸು ಅನ್ನೋದನ್ನ ಗವಾಯಿಯವರು ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಈ ವಕೀಲ ತನ್ನಲ್ಲಿ ಇರ್ತಕ್ಕಂಥ ಸನಾತನವಾದಿ ನೋಡಿ, ಒಂದು ಸುಪ್ರೀಂ ಕೋರ್ಟ್ ಅಂತ ಹೇಳಿದ್ರೆ ಈ ದೇಶದಲ್ಲಿ ಸರ್ವಧರ್ಮಗಳ ತವರು ಈ ದೇಶ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಬುದ್ಧ ಮತ್ತು ಜೈನ ಧರ್ಮ, ಎಲ್ಲಾ ಧರ್ಮಗಳು ಇದಾವೆ ವಾಸ ಮಾಡ್ತೇವೆ ನಮ್ಮ ದೇಶದಲ್ಲಿ. ಎಲ್ಲಾ ಧರ್ಮಕ್ಕೂ ಕೂಡ ಸಂಬಂಧಪಟ್ಟದ್ದು ಯಾವುದೋ ನ್ಯಾಯಾಲಯ. ಇನ್ನ ಒಬ್ಬ ವಕೀಲನಾಗಿ ತಾನು ಅರ್ಥ ಮಾಡ್ಕೋಬೇಕಾಗಿತ್ತು. ಅಂದ್ರೆ ಇವನು ಇನ್ನ ತನ್ನ ಬಂದಂತ ಕಕ್ಷಿದಾರರಿಗೆ ಇನ್ನು ಯಾವ ರೀತಿ ನ್ಯಾಯ ಕೊಟ್ಟಿರ್ಬೋದು ಇವನು. ಸನಾತನ ಧರ್ಮಕ್ಕೆ ಜಯವಾಗಲಿ, ಸನಾತನ ಧರ್ಮದ ವಿರುದ್ಧವಾಗಿ ಇದ್ದಾನೆ ಈ ಜಡ್ಜ್ ಅಂತ ಹೇಳ್ಬಿಟ್ಟು ಇವನು ಹಣೆಪಟ್ಟಿ ಕಟ್ತಾನಲ್ಲ, ಇವನು ಇದುವರೆಗೂ ವಾದ ಮಾಡಿದಂತ ಆರ್ಗ್ಯುಮೆಂಟ್ಗಳು, ಇವನು ಇದುವರೆಗೂ ಕೊಡಿಸಿದಂತ ತೀರ್ಪುಗಳು ಮಾಡ್ಕೋಬೇಕು ಸ್ನೇಹಿತರೆ. ಏನ್ ಈ ಕಿಶೋರ್, ರಾಕೇಶ್ ಕಿಶೋರ್ ಇದ್ದಾನೆ, ಇವನು ಮಾಡಿರ್ತಕ್ಕಂಥದ್ದು ಒಂದು ದೇಶದ್ರೋಹ. ಒಬ್ಬ ಚೀಫ್ ಜಸ್ಟಿಸ್ ಮೇಲೆ ಶೂ ಎಸೆಯೋದು ಅಂತ ಹೇಳಿದ್ರೆ ಅದು ಇಡೀ ಪ್ರಜಾಪ್ರಭುತ್ವ ತಲೆ ತಗ್ಗಿಸುವಂತ ವಿಚಾರ, ಇಡೀ ಸಂವಿಧಾನಕ್ಕೆ ಅಪಮಾನ ಮಾಡಿದಂತೆ. ಒಬ್ಬ ಚೀಫ್ ಜಸ್ಟಿಸ್ ಮಾಡಿದ್ದಷ್ಟೇ ಅಲ್ಲ, ಇಡೀ ದೇಶದ ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ, ಸಂಸತ್ತಿಗೆ ಅವನು ಅಪಮಾನ ಮಾಡಿದಾನೆ ಅಂತ. ಹಾಗಾಗಿ ನಾವು ಇದನ್ನ ದಲಿತ ಸಂಘರ್ಷ ಸಮಿತಿ ರಾಜ್ಯಾದ್ಯಂತ ರಾಜ್ಯ ಸಂಚಾಲಕರಾದಂಥ ಗುರುಮೂರ್ತಿ ಶಿವಮೊಗ್ಗ ಇವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆಗಳು ಕರೆದಿದ್ದಾವೆ. ಮೇಲ್ಜಾತಿಯವರೇ ಜಡ್ಜ್ಗಳಾಗಿರ್ಬೇಕು ಅನ್ನೋದೊಂದಿತ್ತು, ಅದನ್ನ ಬ್ರೇಕ್ ಮಾಡಿ ಈಗ ಕೆಳವರ್ಗದಿಂದ ಬರ್ತಕ್ಕಂಥ ಜಡ್ಜ್ಗಳು ಬರ್ತಾ ಇದ್ದಾರೆ. ಸೊ ಅವರುಗಳಿಗೆ ಅವರು ತೀರ್ಪು ಕೊಡಬಾರ್ದು, ಅವ್ರು ಇಲ್ಲಿ ಕುತ್ಕೊಳ್ಳೋಕೆ ಅನರ್ಹರು ಅನ್ನೋ ರೀತಿಯಲ್ಲಿ ಈ ಮೇಲ್ಜಾತಿಯ ಸವರ್ಣೀಯ ಜಾತಿವಾದಿ ಧರ್ಮಾಂಧರು ನಡ್ಕೊಳ್ತಾ ಇದಾರೆ. ಅದನ್ನ ಆ ವಕೀಲನ ಮುಖಾಂತರ ತೋರಿಸ್ಕೊಟ್ಟಿದ್ದಾರೆ. ಸೊ ಇದು ಖಂಡನೀಯ, ಉಗ್ರವಾಗಿ ಖಂಡಿಸ್ತೀವಿ. ಈ ತರದ ಪ್ರಕರಣಗಳು ಮತ್ತೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಯಾವುದೇ ರೀತಿಯ ಇಂಥ ಪ್ರಕರಣಗಳು ನಡೀದ ಹಾಗೆ ಏನು ನರೇಂದ್ರ ಮೋದಿ ಅವರು ಕೂಡ ಖಂಡಿಸಿದ್ದಾರೆ. ನಿಮಗೆ ನಡೆದ ಆಗಿರ್ತಕ್ಕಂಥ ನೋವು ನನಗೆ ಅರ್ಥ ಆಗಿದೆ, ಇದು ಈ ತರ ಪ್ರಕರಣ ನಡಿಬಾರ್ದು ಅಂತ ಅವ್ರು ಬರೇ ಬಾಯಲ್ಲಿ ಹೇಳೋದಷ್ಟೇ ಅಲ್ಲ, ಅದೇ ರೀತಿ ಕ್ರಮವನ್ನ ಕೈಗೊಳ್ಳೋದ್ರ ಮುಖಾಂತರ ಅಮಿತ್ ಶಾ ಒಬ್ಬ ಏನು ಗೃಹ ಸಚಿವ ಇದ್ದಾರೆ, ಅವರು ಆತನನ್ನ ಹಿಡಿದು ಜೈಲಿಗೆ ಹಾಕೋದ್ರ ಮುಖಾಂತರ, ಕಠಿಣ ಶಿಕ್ಷೆ ಕೊಡಿಸೋದ್ರ ಮುಖಾಂತರ ಈ ನ್ಯಾಯಾಂಗ ವ್ಯವಸ್ಥೆಯನ್ನ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಎತ್ತಿ ಹಿಡಿಬೇಕು.
ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಿದ್ದ ಸಂದರ್ಭದಲ್ಲಿ CJ ಅವರ ಮೇಲೆ ಶೂ ಎಸೆದಂತಹ ಆರೋಪಿ ಕಿಡಿಗೇಡಿ ವಕೀಲ ಏನಿದ್ದಾನೆ, ಅವನ ವಿರುದ್ಧ ರಾಕೇಶ್ ಕಿಶೋರ್ ಏನಿದ್ದಾನೆ, ಮಾನಸಿಕ ಅಸ್ವಸ್ಥ ಏನಿದ್ದಾನೆ, ಅವನ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಅವನ ಮೇಲೆ ಈ ಕೂಡಲೇ ಸರ್ವೋಚ್ಚ ನ್ಯಾಯಾಲಯದ ಏನು ನಮ್ಮ ವಕೀಲರ ಸಂಘ ಏನಿದೆ, ಆ ವಕೀಲ ವೃತ್ತಿಯಿಂದ ಕಿತ್ತೊಗಿಬೇಕು. ಅವನು ಈ ವಕೀಲ ವೃತ್ತಿ ನಡೆಸೋಕ್ಕೆ ಯಾವುದೇ ರೀತಿ ಅರ್ಹನಾದ ವ್ಯಕ್ತಿ ಅಲ್ಲ. ಯಾರಿಗೆ ಈ ಒಂದು ಶೂವನ್ನು ಎಸಿಬೇಕಾದ್ರೆ ಅವನಿಗೆ ಬಂಪರ್ ಪರೀಕ್ಷೆ ಅಗತ್ಯ ಇದೆ. ಅವನೊಬ್ಬಂದೇ ನಿರ್ಧಾರ ಅಲ್ಲ ಇದು. ಇದು ನಿರ್ಧಾರ ಯಾರಿಂದ ಆಗಿದೆ, ಎಲ್ಲಿಂದ ಆಗಿದೆ, ಯಾರೆಲ್ಲ ಕುತ್ಕೊಂಡು ಈ ವಿಷಯದಲ್ಲಿ ಮೀಟಿಂಗ್ ಮಾಡಿದ್ದಾರೆ, ಅವನಿಗೆ ಮಂಪರು ಪರೀಕ್ಷೆ ಖಂಡಿತ ಅಗತ್ಯ ಇದೆ. ಅವಾಗಲೇ ಯಾಕೆ ಈ ಶೂ ಎಸೆತ ಬಗ್ಗೆ ಅವನಿಗೆ ಗಮನಕ್ಕೆ ಬಂತು, ಯಾಕೆ ಈ ಶೂ ಎಸೆತದ ಬಗ್ಗೆ ಅವನ ವಿಷಯ ಬಂತು ಅನ್ನೋದು ಖಂಡಿತ ಗೊತ್ತಾಗುತ್ತೆ. ಈ ಕೂಡಲೇ ಪೊಲೀಸರು ಅವನ್ನ ಬಂಧಿಸಬೇಕು. ಅವನ ಕೂಡಲೇ ಅವನ ಬಂಧಿಸಬೇಕು. ಅವನ ವಕೀಲ ವೃತ್ತಿಯನ್ನು ಸಂಪೂರ್ಣವಾಗಿ ರದ್ದುಪಡಿಸ್ಬೇಕು. ಅವನ್ನ ಈ ದೆಹಲಿಯಿಂದನೇ ಗಡೀಪಾರು ಹಾಕ್ಬೇಕು. ಏನು ಬಾಬಾ ಸಾಹೇಬರು ನಮಗೇನು ಸಂವಿಧಾನ ಕೊಟ್ಟಿದ್ದಾರೆ, ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಆ ಎಲ್ಲರೂ ಸಹಿತ ಸಂವಿಧಾನ ಪೀಠಕ್ಕೆ ಗೌರವ ಕೊಡುವಂಥದ್ದು ಎಲ್ಲರದ್ದು ಕರ್ತವ್ಯ. ಈ ಕರ್ತವ್ಯನ ಮರೆತಿ ಸನಾತನ ಧರ್ಮಿಗಳು ಅಂತ ಹೇಳಿ ನೋಡಿ, ಆ ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಅವನ ಮೇಲೆ ಅವನು FIR ಮಾಡಲಿಲ್ಲ, ಅವನಿಗೆ ಬಂಧಿಸಲಿಲ್ಲ, ಮಾಫಿ ಮಾಡಿದ್ದಾರೆ. ಇದೇ ಬುದ್ಧ ತತ್ವ. ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಒಂದಾಗಿರಲಿ, ಅವನು ತಪ್ಪು ಮಾಡಿದ್ರು ಸಹಿತ ಕ್ಷಮಿಸುವಂಥ ಗುಣ ಇರ್ತಕ್ಕಂಥದ್ದೇ ಬುದ್ಧ ತತ್ವ. ಅವನು ಕ್ಷಮಿಸಿದ್ದಾರೆ. ಈ ಸಂಘಿಗಳು ಅವನ್ನ ಈ ಪ್ರಕರಣವನ್ನು ಹಚ್ಚಿ ಈ ಒಂದು ಭಾರತದಲ್ಲೇ ಅವ್ರಿಗೆ ಏನು ಒಂದು ದಂಗೆ ಎಬ್ಬಿಸ್ಬೇಕು, ಎಲ್ಲರೂ ಸಹಿತ ಹೋರಾಟ ಮಾಡಬೇಕು, ಜಗಳ ಹಚ್ಬೇಕು ಅನ್ನೋದು ಅವ್ರ ತಲೆಯಲ್ಲಿತ್ತು. ನ್ಯಾಯಾಧೀಶರು ಈ ಒಂದು ಸುವ್ಯವಸ್ಥೆಯಲ್ಲಿ ಅವನು ಕ್ಷಮಿಸಿದ ತಕ್ಷಣ ಅವ್ರಿಗೆ ಗೊತ್ತಾಗ್ತಾನೆ ಇಲ್ಲ ಏನು ಮಾಡಬೇಕು, ಏನು ಮಾಡಬೇಕಂತ ಗೊತ್ತಾಗ್ತಾನೆ ಇಲ್ಲ. ಅವ್ರ ನ್ಯಾಯಾಧೀಶ ಏನಾದರೂ ಅವನಿಗೆ ಬಂಧಿಸಿದ್ರೆ ಆಗಲಿ, ಅವಾಗ ಹೌದು ಇದು ಸನಾತನ ಧರ್ಮದ ವಿಷಯ, ಭಾಳ ದೇವ್ರಿಗೆ ಭಾಳ ಗೌರವ ಮಾಡಿದ್ದಾರೆ ಅಂತ ಹೇಳಿ ಭಾಳ ಹೋರಾಟ ಮಾಡ್ಬೇಕಂತ ಇದ್ರು. ಕ್ಷಮಿಸಿದ ತಕ್ಷಣ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನಾನು ಕೂಡಲೇ ಈಗ ಹೇಳಬೇಕು, ದೇಶಾದ್ಯಂತ ಎಲ್ಲ ನಮ್ಮ ದಲಿತ ಬಂಧುಗಳು ಈ ಒಂದು ಹೋರಾಟದಲ್ಲಿ ಕೈಗೊಳ್ಳಬೇಕು. ಈ ಹೋರಾಟದಲ್ಲಿ ಕೈಗೊಂಡು ಅವನು ಎಲ್ಲೇ ಇದ್ರೂ ಸಹಿತ ಅರೆಸ್ಟ್ ಆಗೋ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡಬೇಕು.